ಬಾಯಿ ಒಳಗೆ ಏನಾದ್ರೂ ಚೆಕಪ್ ಮಾಡಿದಾಗ ನಾವು HIV ಇದ್ರೂ ಕಂಡುಹಿಡಿಬಹುದು. ಶಾರ್ಪ್ ಟೂತ್, ಈಗ ಅದು ಪ್ರಿಕ್ ಮಾಡ್ತಿರ್ತದೆ ಪೇಷಂಟಿಗೆ, ಅವ್ರು ಅದನ್ನ ಇಗ್ನೋರ್ ಮಾಡ್ಬಿಡ್ತಾರೆ. ದಂತ ಕುಳಿಯಾಗಿ ಪೂರ್ತಿ ಅದು ಶಾರ್ಪ್ ಆಗಿರ್ತದೆ. ಸೊ ಅದರದ್ ಎಡ್ಜ್ ಎಲ್ಲ ಅಂದ್ರೆ ಮ್ಯೂಕೋಸಾಗೆ ರಬ್ ಆಗಿ ಆಗಿ ಅಲ್ಸರ್ ಆಗಿ ಆಗಿ ಅದನ್ನು ಕ್ಯಾನ್ಸರ್ ಆಗ್ಬಹುದು. ಏನೋ ಟೂತ್ ಪೇನ್ ಇದೆ ಅಂತ ಬರ್ತಾರೆ, ನಾವು ಚೆಕ್ ಮಾಡಿದಾಗ ನಮ್ಗೆ ಗೊತ್ತಾಗ್ತದೆ ಈ ತರ ಪ್ರೀ ಕ್ಯಾನ್ಸರ್ ಇದೆ ಅಂತ. ಸೊ ಯಾರು ಬಿಳೆ ಮಚ್ಚೆ ಕೆಂಪು ಮಚ್ಚೆ ಇದ್ದಾಗ ಇಗ್ನೋರ್ ಮಾಡಬಾರ್ದು, ಫೈಬರ್ಸ್ ಇದ್ದಾಗ ಇಗ್ನೋರ್ ಮಾಡಬಾರ್ದು, ಅದೇ ಕ್ಯಾನ್ಸರ್ ಆಗಿ ಡೆವಲಪ್ ಆಗಬಹುದು. ಸರ್, ಸ್ಮೆಲ್ ಇಂದಾನೆ ನಾವು ಕಂಡುಹಿಡಿಬಹುದು ಅವರಿಗೆ ಯಾವ ಡಿಸೀಸ್ ಇದೆ ಅಂತ. ಅದಕ್ಕೆ ಹೇಳುದು mouth is a mirror of overall body ಅಂತ.
ವೈದ್ಯೋ ನಾರಾಯಣೋ ಹರಿ ವೈದ್ಯೋ ನಾರಾಯಣೋ.
ಅನೇಕರು ಹೇಳ್ತಾರೆ ಒಂದು ಗಾದೆ, "Face is the index of mind" ಅಂತ, whereas the mouth is the index of overall health ಅಂತಂದ್ರೆ ಬಾಯಿ ಅದನ್ನು ನೋಡಿದ್ರೆ ನಮ್ಮ ಆರೋಗ್ಯ ಹೇಗಿದೆ ಅಂತ ಹೇಳ್ಬೋದು ಅಂತ. ಏನ್ ಹೇಳ್ತೀರಿ ಅದರ ಬಗ್ಗೆ ತಾವು?
Sir, correctly said, mouth is a mirror of overall body. ಯಾಕಂದ್ರೆ ನಾವು ಬಾಯಿ ಒಳಗೆ ಏನಾದರೂ ಚೆಕಪ್ ಮಾಡಿದಾಗ ನಾವು HIV ಇದ್ರೂ ಕಂಡುಹಿಡಿಬಹುದು, ಡಯಾಬಿಟಿಸ್ ಇದ್ರೂ ಕಂಡುಹಿಡಿಬಹುದು, ಅನಿಮಿಯಾ ಅಂತೇವೆ, ಅಂದರೆ ಬ್ಲಡ್ಡಲ್ಲಿ ರಕ್ತ ಕಡಿಮೆ ಆಗೋದು, ಆ ಡಿಸೀಸನ್ನು ನಾವು ಕಂಡುಹಿಡಿಬಹುದು. ಈಗ ಕೆಲವೊಬ್ಬರಲ್ಲಿ ಬಾಯಿ ಒಣಗ್ತದೆ, ಬಾಯಿ ಒಣಗ್ತದಂದ್ರೆ ಅದಕ್ಕೆ ನೂರಾರು ರೀಸನ್ ಇರ್ತದೆ, ಅದು ಓವರ್ ಆಲ್ ಸಿಸ್ಟಮ್ ಮೇಲೆ ಹೋಗ್ತಿರ್ತದೆ. ಓಕೆ, ಆಮೇಲೆ ಕೆಲವೊಂದು ಸರ್ತಿ ಪೇಷಂಟ್ ಬರ್ತಾರೆ, ಇಲ್ಲೆಲ್ಲ ಲಿಂಫ್ ನೋಡ್ಸ್ ಅಂತೇವೆ, ಅವೆಲ್ಲ ಎನ್ಲಾರ್ಜ್ ಆಗಿರ್ತದೆ. ಅದು ನಾವು ನೋಡಿದಾಗ ನಮ್ಗೆ ಅನಿಸ್ತದೆ ಇದು ಯಾಕೆ ಇಷ್ಟು ಸ್ವೆಲ್ಲಿಂಗ್ ಇದೆ, ಅದು ಲಿಂಫೋಮಾ ಆಗಿರ್ಬೋದು, ಅಂದರೆ ಕ್ಯಾನ್ಸರ್ ಸಾರ್ಕೋಮಾ ಅಂತ. ಅದು ಸಿಸ್ಟಮಿಕ್ ಇರ್ತದೆ, ಅದು ಪೇಷಂಟಿಗೆ ಗೊತ್ತಿರೋದಿಲ್ಲ, ಬಟ್ ನಾವು ಅದನ್ನು ಫಸ್ಟ್ ಕಂಡುಹಿಡಿಬಹುದು. ಫಾರ್ ಎಕ್ಸಾಂಪಲ್, ಈಗ HIV patient ಕ್ಲಿನಿಕ್ಕಿಗೆ ಬಂದರೆ ಅವ್ರು ಕಾಣ್ಲಿಕ್ಕೆ ಹೆಲ್ದಿನೇ ಕಾಣ್ತಾರೆ ಸರ್, ಬಟ್ ಅವ್ರಿಗೆ ಗೊತ್ತಿರೋದಿಲ್ಲ ಅವ್ರಿಗೆ HIV ಇದೆ ಅಂತ. ಬಟ್ ಕೆಲವೊಂದು ಲಕ್ಷಣ ಹೆಂಗಿರ್ತದಂದ್ರೆ, ಈಗ ಒಸಡಿನ ಮೇಲೆ ಒಂದು ಥಿನ್ ಲೈನ್ ಬರ್ತದೆ, ಮಾರ್ಜಿನಲ್ ಎರಿದಿಮಾ ಅಂತೇವೆ, ಓಕೆ, ಗಮ್ ಲೈನ್ ಬರ್ತದೆ, ಅದೆಲ್ಲ ಇದ್ರೆ. ಆಮೇಲೆ ಹೇರಿ ಲ್ಯೂಕೋಪ್ಲೇಕಿಯಾ ಅಂದರೆ ಹೇರ್ ಥರ ವೈಟ್ ಸ್ಟ್ರಕ್ಚರ್ ಬರ್ತದೆ ಟಂಗ್ ಮೇಲೆ. ಸೊ ಇವೆಲ್ಲ 100% ಅಸೋಸಿಯೇಟೆಡ್ ವಿತ್ ಏಡ್ಸ್. ಆಮೇಲೆ ಪ್ಯಾಪಿಲೋಮಾ ಅಂತ ಒಂದು ವೈರಸ್ ಇರ್ತದೆ, ಅದರಿಂದ ಒಂದು ಗ್ರೋತ್ ಆಗ್ತದೆ, ಅದು ಟಿಪಿಕಲ್. ಅದನ್ನು ನೋಡಿದ್ರೆ ಅನ್ಬೇಕು ಕಿ ಇವ್ರಿಗೆ ಏನೋ ಒಂದು ಕಡೆ ಕ್ಯಾನ್ಸರ್ ಇದೆ ಅಂತ, other parts of the body. ಅವ್ರು ಹೇಳ್ತಾರೆ ನಮಗೆ ಕೈಯಲ್ಲಿ ಪೇನ್ ಇದೆ, ಇಲ್ಲೆಲ್ಲ ಲಿಂಫ್ ನೋಡ್ಸ್ ಎನ್ಲಾರ್ಜ್ ಆಗಿರ್ತದೆ ಆರ್ಮ್ ಪಿಟ್ಸಲ್ಲಿ, ಅದೆಲ್ಲ ಇಂಡಿಕೇಟೆಡ್ ಅಂದರೆ ಫಾರ್ ಶ್ಯೂರ್ ನಮ್ಗೆ ಗೊತ್ತಾಗ್ತದೆ ಏನೋ ಸಿಸ್ಟಮಿಕ್ ಡಿಸೀಸ್ ಇದೆ ಅಂತ. ಸೊ ನಾವು ಅದನ್ನು ಅಲ್ಲೇ ಪೇಷಂಟಿಗೆ ಹೇಳಿ, ನೀವು ಇದನ್ನು ಓವರ್ ಆಲ್ ಬಾಡಿ ಚೆಕಪ್ ಮಾಡ್ಕೊಳ್ಳಿ, ನಿಮ್ಗೆ ಗೊತ್ತಾಗ್ತದೆ, ಏನಾದರೂ ಬೇರೆ ಏನಾದರೂ ಸಮಸ್ಯೆ ಇದ್ದರೆ ನೀವು ಅದನ್ನು ಫಿಸಿಷಿಯನಿಗೆ ತೋರಿಸ್ಕೊಳ್ಳಿ ಅಂತ ಹೇಳಲಿಕ್ಕೆ ಬರ್ತದೆ. ಆಮೇಲೆ ಈಗ ಬಾಯಿ ಎದಕ್ಕೆ ಒಣಗ್ತದಂದರೆ ಕೆಲವೊಬ್ಬರಿಗೆ ಕ್ಯಾನ್ಸರ್ ಆಗಿ ಇದು ಕೊಟ್ಟಿರ್ತಾರೆ ರೇಡಿಯೇಷನ್, ಕಿಮೋಥೆರಪಿ. ಆ ಟೈಮಿಗೆ ಅವರಿಗೆ ಬಾಯಲ್ಲಿ ತುಂಬ ಅಲ್ಸರ್ಸ್ ಆಗಿರ್ತದೆ, ಬರ್ನಿಂಗ್ ಸೆನ್ಸೇಷನ್ ಬರ್ತದೆ. ಸೊ ಇದೆಲ್ಲ ಒಂದಕ್ಕೊಂದು ರಿಲೇಟೆಡ್ ಇರ್ತದೆ. ಡೈರೆಕ್ಟಿಗೆ ನಾನು ಬಾಯಿ ಒಣಗ್ತದಂತ ಹೇಳಿ ಅವ್ರಿಗೆ ಬೇರೆ ಟ್ರೀಟ್ಮೆಂಟ್ ಮಾಡ್ಲಿಕ್ಕೆ ಬರಲ್ಲ. ಇಟಿಯಾಲಜಿ ಮೇನ್ ಏನು ಸೋರ್ಸ್ ಇದೆ ಅದನ್ನು ಫಸ್ಟ್ ನಾವು ಟ್ರೀಟ್ ಮಾಡಬೇಕು. ಲೈಕನ್ ಪ್ಲಾನಸ್ ಅಂತ ಇರ್ತದೆ. ಲೈಕನ್ ಪ್ಲಾನಸ್ ಅಂದರೆ ಬರೀ ಬಾಯಲ್ಲಷ್ಟೇ ಇರಲ್ಲ, ಇಡೀ ಬಾಡಿಯಲ್ಲಿ ಅದ್ರದ್ದು ಆಟೋ ಇಮ್ಯೂನ್ ಡಿಸೀಸ್ ಟೈಪ್ ಆಗಿರ್ತದೆ. ಸೊ ಅದನ್ನು ನಾವು ಕಂಡುಹಿಡಬಹುದು, ಅಂದರೆ ಯಾವುದಾದ್ರೂ ಪೇಷಂಟಿಗೆ ಇಮ್ಯೂನ್ ಡಿಸೀಸ್ ಇದೆಯಾ ಅಂತ. ಓಕೆ, ಈ ಥರ ಎಲ್ಲ ನಾವು ಅದಕ್ಕೆ ಹೇಳೋದು mouth is a mirror of overall body ಅಂತ. ಆ್ಯಸ್ ಅ ಡೆಂಟಿಸ್ಟ್ ನಾನು ಬರೀ ಬಾಯಿನೇ ಇದು ಮಾಡ್ಲಿಕ್ಕಾಗಲ್ಲ, ಟಾರ್ಗೆಟ್ ಮಾಡ್ಲಿಕ್ಕಾಗಲ್ಲ. ಸೊ ಓವರ್ ಆಲ್ ಹೆಲ್ತ್ ಬಗ್ಗೆ ಕೇಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಇರ್ತದೆ, because everything is related, sir, interconnected.
Interconnected. Okay. ಮತ್ತು ಕೆಲವರಿಗೆ ಅಭ್ಯಾಸಗಳು, ದುರಭ್ಯಾಸಗಳಿರ್ತವೆ, ಅದಕ್ಕೂ ಹಲ್ಲಿನ ಆರೋಗ್ಯಕ್ಕೂ ದೇಹದ ಆರೋಗ್ಯಕ್ಕೂ ಏನು ಸಂಬಂಧ?
100% ಸಂಬಂಧ ಇದೆ ಸರ್. ಫಾರ್ ಎಕ್ಸಾಂಪಲ್, ಈಗ ನೀವು ಬರೀ ಟೊಬ್ಯಾಕೊ ತಿಂದ್ರೇ ಓರಲ್ ಕ್ಯಾನ್ಸರ್ ಆಗಬೇಕಂತಿಲ್ಲ. ಸೊ ಕೆಲವೊಂದು ಸತಿ spicy food also can cause oral cancer. ತುಂಬ spicy food, even sharp tooth sir, sharp tooth ಈಗ ಅದು ಪ್ರಿಕ್ ಮಾಡ್ತಿರ್ತದೆ ಪೇಷಂಟಿಗೆ, ಬಟ್ ಅವರು ಅದನ್ನು ಇಗ್ನೋರ್ ಮಾಡಿಬಿಡ್ತಾರೆ. ಈಗ ಶಾರ್ಪ್ ಟೂತ್ ಅಂದರೆ ಈಗ ಮುರಿದಿದ್ದ ಹಲ್ಲಿರ್ತದೆ, ಇಲ್ಲ ಗ್ರಾಸ್ಲಿ ಟೂತ್ ಡಿಕೆ ಆಗಿ ದಂತ ಕುಳಿಯಾಗಿ ಪೂರ್ತಿ ಅದು ಶಾರ್ಪ್ ಆಗಿರ್ತದೆ. ಸೊ ಅದರದ್ದು ಎಡ್ಜ್ ಎಲ್ಲ ಇದು ರಫ್ ಅಂದ್ರೆ ಮ್ಯೂಕೋಸಾಗೆ ರಬ್ ಆಗಿ ಆಗಿ ಅಲ್ಸರ್ ಆಗಿ ಆಗಿ ಅದನ್ನು ಕ್ಯಾನ್ಸರ್ ಆಗ್ಬಹುದು. ಸೊ ನಿಮ್ಗೆ ಹ್ಯಾಬಿಟ್ ಇದ್ರೆ ಅಷ್ಟೇ ಕ್ಯಾನ್ಸರ್ ಬರ್ಬೇಕಂತಿಲ್ಲ. So there are many other reasons ನಿಮ್ಗೆ ಕ್ಯಾನ್ಸರ್ ಬರೋ ಪಾಸಿಬಿಲಿಟಿ ಇರ್ತದೆ. ಆಮೇಲೆ mostly 80% of the time cancer ಬರೋದು ಹ್ಯಾಬಿಟ್ಸಿಂದ. ಸೊ ಗುಟ್ಕಾ ತಿನ್ನೋದು. ಆಮೇಲೆ ಈಗ ನೀವು ಅಡಿಕೆ ಬಗ್ಗೆ ಒಂದು ಕ್ವೆಶನ್ ಕೇಳಿದ್ರಿ, ಎಲೆ ಅಡಿಕೆ.
ಎಲೆ ಅಡಿಕೆ ಹಾಕ್ತಾರೆ,
ಓಕೆ, ಅಡಿಕೆ for some extent good, but ನೀವು ಕಾನ್ಸ್ಟೆಂಟ್ ಆಗಿ ತಿಂತೀರಿ ಅಂದರೆ ಅದರಲ್ಲಿ ಇನ್ನೊಂದು ಪ್ರೀ ಕ್ಯಾನ್ಸರ್ ಅಂತೇವೆ ಸರ್, ಕ್ಯಾನ್ಸರ್ ಅಲ್ಲ. ಪ್ರೀ ಕ್ಯಾನ್ಸರ್ ಅಂದರೆ ಕ್ಯಾನ್ಸರ್ ಬರೋಕ್ಕಿಂತ ಮುಂಚಿನ ಸ್ಟೇಜ್. ಸೊ ಅದರಲ್ಲಿ ಬಿಳೆ ಮಚ್ಚೆ, ಕೆಂಪು ಮಚ್ಚೆ ಆ ಥರ ಆಗೋದು, ಬಾಯಲ್ಲಿ ಫೈಬರ್ಸ್ ಟೈಪ್ ಆಗೋದು. ಅಂದರೆ ನಾವು ಅದನ್ನು ಫೀಲ್ ಮಾಡಿದರೆ ನಿಮಗೆ ಗಿಟಾರ್ ಸ್ಟ್ರಿಂಗ್ ಟೈಪ್ ಅನಿಸ್ತದೆ. ಸೊ ಆ ಥರ ಫೈಬರ್ಸ್ ಆಗಿರ್ತದೆ, ಅದಕ್ಕೆ ಓರಲ್ ಸಬ್ಮ್ಯೂಕಸ್ ಫೈಬರ್ OSMF ಅಂತೇವೆ. ಓಕೆ, ಇವೆಲ್ಲ ಆದಾಗ ನಾವು ಅದನ್ನು ವಾಪಸ್ ರಿವರ್ಸ್ ಮಾಡಬಹುದು. ಈ patient quit the habit, ಅವ್ರ ಹ್ಯಾಬಿಟ್ ಕ್ವಿಟ್ ಮಾಡ್ಬೇಕು, ಬಿಟ್ಬಿಡ್ಬೇಕು.
ಬಿಟ್ಬಿಡ್ಬೇಕು ಅದನ್ನ.
ಆಮೇಲೆ ತುಂಬ ವೆಜಿಟೇಬಲ್ಸ್, ಫೈಬ್ರಸ್ ಫುಡ್ಸ್ ಇವೆಲ್ಲ ನೀವು ನಿಮ್ಮ ಡಯಟಲ್ಲಿ ಇಂಪ್ರೂವ್ ಮಾಡಿದರೆ ಅದನ್ನು ನಾವು ಪ್ರೀ ಕ್ಯಾನ್ಸರ್ ಇದ್ದಿದ್ದು ನಿಲ್ ಮಾಡ್ಬೋದು.
ಓಕೆ
ಈಗ ನೀವು ಅದನ್ನೇ ಕಂಟಿನ್ಯೂ ಮಾಡ್ತೀರಿ, ಪೇಷಂಟಿಗೆ ಎಜುಕೇಟ್ ಮಾಡಿಲ್ಲ, ಎಲ್ಲ ಪೇಷಂಟಿಗೆ ಗೊತ್ತೇ ಇಲ್ಲ ಅನ್ಕೊಳ್ಳಿ, ಬೈ ಆಕ್ಸಿಡೆಂಟಲಿ ಅವರಿಗೆ ಏನೋ ಟೂತ್ ಪೇನ್ ಇದೆ ಅಂತ ಬರ್ತಾರೆ. ಸೊ ನಾವು ಚೆಕ್ ಮಾಡಿದಾಗ ನಮ್ಗೆ ಗೊತ್ತಾಗ್ತದೆ ಈ ಥರ ಪ್ರೀ ಕ್ಯಾನ್ಸರ್ ಇದೆ ಅಂತ. ಸೊ ಯಾರು ಬಿಳೆ ಮಚ್ಚೆ, ಕೆಂಪು ಮಚ್ಚೆ ಇದ್ದಾಗ ಇಗ್ನೋರ್ ಮಾಡಬಾರ್ದು, ಫೈಬರ್ಸ್ ಇದ್ದಾಗ ಇಗ್ನೋರ್ ಮಾಡಬಾರ್ದು, ಅದೇ ಕ್ಯಾನ್ಸರ್ ಆಗಿ ಡೆವಲಪ್ ಆಗಬಹುದು.
ಓಕೆ ಓಕೆ ಸೊ ಆ ಥರ ಅಂದರೆ ಬಾಯಿಯ ಆರೋಗ್ಯ, ಹಲ್ಲಿನ ಆರೋಗ್ಯ ಚೆನ್ನಾಗಿಟ್ಕೊಳ್ಳೋದು ಭಾಳ ಮುಖ್ಯ.
Very important sir. ಆಮೇಲೆ ಹೆಲಿಟೋಸಿಸ್ ಬಗ್ಗೆ ಮಾತಾಡ್ತಾ ಇದ್ರಿ ನೀವು ಸರ್ ಜೋಡಿ. ಈಗ ಹೆಲಿಟೋಸಿಸ್ ಅಂದ್ರೆ ಬಾಯಿ ವಾಸನೆ ಬರುವುದು. ಸೊ ಇದು ಬಾಯಿ ವಾಸನೆ ಬರುವುದು ಕೆಲವೊಂದು ಸಿಸ್ಟಮಿಕ್ ಡಿಸೀಸ್ ಇಂದಾನು ಬರ್ತದೆ. ಫಾರ್ ಎಕ್ಸಾಂಪಲ್, ಶುಗರ್ ಆದವರಿಗೆ ಒಂಥರ ಸ್ವೀಟ್ ಸ್ಮೆಲ್ ಬರ್ತದೆ, ಕಿಡ್ನಿ ಡಿಸಾರ್ಡರ್ ಆದವರಿಗೆ ಒಂಥರ ಬಾಯಲ್ಲಿ ಸ್ಮೆಲ್ ಬರ್ತದೆ. ಸೊ ಲಿವರ್ ಡಿಸೀಸ್, ಸಿರೋಸಿಸ್ ಅಂತೇವೆ, ಸಿರೋಸಿಸ್ ಆದಾಗ ಒಂಥರ ಸ್ಮೆಲ್ ಬರ್ತದೆ. ಸೊ ಇವೆಲ್ಲ ಬಾಯಿಂದ ಸ್ಮೆಲ್ ಬರ್ಲಿಕ್ಕೆ ಬರೀ ಡಿಪಾಸಿಟ್ಸ್ ಇದು ಒಂಥರ ಮೇನ್ ರೀಸನ್. ಬಟ್ ಕೆಲವೊಂದು ಸಿಸ್ಟಮಿಕ್ ಡಿಸೀಸಿಂದಾನು ಬಾಯಲ್ಲಿ ಸ್ಮೆಲ್ ಬರ್ತದೆ. ಈಗ ಎನಿಮಿಯಾ ಆಗ್ತದೆ.
ಓಹೋ,
ಎನಿಮಿಯಾ ಅಂದರೆ ಬ್ಲಡ್ ದಲ್ಲಿ ರಕ್ತ ಕಡಿಮೆ ಆಗೋದು. ಸೊ ಅದು ಆದಾಗ ನಿಮಗೆ ಡ್ರೈನೆಸ್ ಬರ್ತದೆ, ಅದರಿಂದನೂ ಬಾಯಿ ವಾಸನೆ ಬರ್ತದೆ.
ಓಕೆ. ಅಂದರೆ ಬಾಯಿ ವಾಸನೆ ಬರೋಕ್ಕೆ ಹಲ್ಲಿನಲ್ಲಿ ಸೇರ್ಕೊಂಡಿರುವಂಥ ಕಣಗಳ ಜೊತೆಗೆ ಇವೆಲ್ಲವೂ
ಇವೆಲ್ಲನೂ it contributes sometimes.
ಅಂದರೆ ಅಲ್ಲಿ ಸಿಂಪ್ಟಮ್ ತೋರಿಸ್ಬಿಡುತ್ತದೆ.
ಸರ್, ಸ್ಮೆಲ್ಲಿಂದಾನೇ ನಾವು ಕಂಡುಹಿಡಿಬಹುದು ಅವ್ರಿಗೆ ಯಾವ ಡಿಸೀಸ್ ಇದೆ ಅಂತ. ಸೊ ಅವ್ರಿಗೆ ಬರುವಂಥ ಸ್ಮೆಲ್ಲಿಂದಾನೇ we can find out kidney disease ಇದೆಯೋ, ಲಿವರ್ ಡಿಸೀಸ್ ಆಗಿದೆಯೋ, ಡಯಾಬಿಟಿಸ್ ಇದೆಯೋ ಅಂತ ನಾವು ಕಂಡುಹಿಡಿಬಹುದು. ಭಾಳಷ್ಟು ಮಂದಿ ಇದನ್ನ ಮಿಸ್ ಮಾಡ್ತಾರೆ ಸರ್. ಬಟ್ ಯಾರಿಗೆ ಇದ್ರ ಬಗ್ಗೆ ಥೊರೋ ನಾಲೆಜ್ ಇರ್ತದೆ, ಅವರೇ ಇವೆಲ್ಲ ಡಯಾಗ್ನೋಸ್ ಮಾಡಬಹುದು. ಸೊ ನಾವು we can help patient sir.
Madam, ಈ ಹಲ್ಲಿನ ಚಿಕಿತ್ಸೆ ಬಿಟ್ಟು ನಿಮ್ಮ ಬಗ್ಗೆ ಮಾತಾಡೋದಾಯ್ತು ಅಂದರೆ ನೀವು ಸರ್ ಹೇಗಿರುತ್ತೆ ನಿಮ್ಮ ಒಂದು ಟಿಪಿಕಲ್ ರೊಟೀನ್?
ಸರ್, ನಮ್ದು ಆ್ಯಕ್ಚುಲಿ ಸ್ಪೀಕಿಂಗ್ ಹೇಳ್ಬೇಕಾದ್ರೂ ಪೇಷಂಟ್ ಬಗ್ಗೆ ಮಾತಾಡ್ತೇವೆ, ಮಲಗಬೇಕಾದ್ರೂ ಪೇಷಂಟ್ ಬಗ್ಗೆನೇ ಡಿಸ್ಕಸ್ ಮಾಡಿ ಮಲಗೋದು. ಅವ್ರು ಆರಾಮಿದ್ದಾರ, ಇವ್ರು, ನಮ್ಮ ತಲೆಯಲ್ಲಿ ಬರೀ ಅದೇ ಓಡ್ತಿರ್ತದೆ, ನಾವು ಬೇರೆ ಏನು ವಿಚಾರ ಮಾಡ್ತಾನೆ ಇಲ್ಲ. ಇತ್ತೀಚೆಗಂತೂ ನಮ್ಮ ಲೈಫ್ ಹಾಗೆ ಆಗಿದೆ. Any point of a time ಆ ಪೇಷಂಟಿಂದ ಏನಾಯಿತು, ಆ ಪೇಷಂಟಿಂದ ಏನಾಯ್ತು, ಫಾಲೋ ಅಪ್. ಯಾಕಂದ್ರೆ ನಾವು ಫಾಲೋ ಅಪ್ ಮಾಡಲಿಲ್ಲ ಅಂದ್ರೆ ಅದು ಒಂದು ಫ್ಲೋದಲ್ಲಿ ಹೋಗಬೇಕು Dental ಟ್ರೀಟ್ಮೆಂಟ್. ಒಂದ್ಸರ್ತಿ ಬಂದ್ಮೇಲೆ ಟ್ರೀಟ್ಮೆಂಟ್ ಮುಗಿಯಲ್ಲ ಸರ್, ಮಲ್ಟಿಪಲ್ ಟೈಮ್ಸ್ ಪೇಷಂಟ್ಸ್ ಬರಬೇಕಾಗ್ತದೆ. So we need to keep a follow up. ಆಮೇಲೆ ಸರಿಂದು ರುಟೀನ್ ನೋಡಿದರೆ ನಂಗೆ ಟೆನ್ಷನ್ ಆಗ್ತದೆ, ನನ್ನ ರುಟೀನ್ ನೋಡಿದರೆ ಅವ್ರಿಗೆ ಟೆನ್ಷನ್ ಆಗ್ತದೆ. ಸೊ it is like ನಮ್ಗೆ ಪೇಷಂಟ್ ಹೇಳ್ತಾರೆ, ಮೇಡಮ್ ಪ್ಲೀಸ್ ಊಟ ಮಾಡ್ರಿ ಸಾಕು, ನಾವು 10 ನಿಮಿಷ ವೇಟ್ ಮಾಡ್ತೇವೆ. ಅವ್ರು ಬಂದು ಲಿಟ್ರಲಿ ನಮ್ಗೆ ಪ್ಲೇಟ್ ಓಪನ್ ಮಾಡಿ ಕೊಡ್ತಾರೆ. ನಮ್ಗೆ ಭಾಳ ಕೆಟ್ಟ ಅನ್ಸ್ತದೆ. ಬಟ್ ನಮ್ದಿಬ್ರದ್ದು ಹೆಂಗಿರ್ತದೆ ಅಂದ್ರೆ ಇಲ್ಲಿ ರಶ್ ರಶ್ ಇರ್ತದೆ, ಹೆಂಗೋ ಪೇಷಂಟ್ ನಾವು ಪಟ ಪಟ OPD ಮಾಡಿ ಅವ್ರಿಗೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಬೇಕು ಅನ್ನೋದು ನಮ್ದು ಇರ್ತದೆ. ದೂರದಿಂದ ಬಂದಿರ್ತಾರೆ, ಇಷ್ಟೊತ್ತು ಕಾಯಿಸೋದು ಬೇಡ, ಅದು ನಮ್ಮ ತಲೆಯಲ್ಲಿ ಇರ್ತದೆ. ಬಟ್ ಸ್ಟಿಲ್ ನಮಗೆ ಪೇಷಂಟ್ಸ್ ಇಷ್ಟು ಚೆನ್ನಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದಾರೆ ಅಂದ್ರೆ ನಾನು ಕರೆಗೂ ಅವರಿಗೆ ಧನ್ಯವಾದ ಹೇಳ್ತೇನೆ. ಯಾಕಂದರೆ ಇಷ್ಟು ವೇಟಿಂಗ್ ಕೆಪಾಸಿಟಿ ಇದು ಪೇಷನ್ಸ್ ಯಾರಿಗೂ ಇರಲ್ಲ. ಬಟ್ ನಮ್ಮ ಪೇಷಂಟ್ಸ್ ತುಂಬಾ ನಮ್ಗೆ ಸಪೋರ್ಟ್ ಮಾಡ್ತಾರೆ, ನಾವು ಅದೇ ಥರ ಅವರಿಗೆ ನೋಡ್ಕೊಳ್ತೇವೆ.
ಈಗ ಉದಾಹರಣೆಗೆ ಹೆಚ್ಚು ಜನ ಪೇಷಂಟ್ ಬಂದರೆ ಹೆಚ್ಚು ಹಣ ಬರುತ್ತೆ ಅಂತ ಮಾಡ್ತಿದ್ದೀರಾ, ಅಥವಾ ಹೆಚ್ಚು ಜನರಿಗೆ ಚಿಕಿತ್ಸೆ ಕೊಟ್ಟರೆ ಅವ್ರು ಸುಧಾರಿಸ್ತಾರೆ ಅಂತ ಮಾಡ್ತಾರೆ? What's your motto?
Our motto is to ಅಂದರೆ ನಮ್ದು ಟ್ರೀಟ್ಮೆಂಟ್ ಎಲ್ಲ ಕಮ್ಯುನಿಟಿಗೆ ರೀಚ್ ಆಗಬೇಕು. ದುಡ್ಡಿದ್ದವ್ರು ಅಷ್ಟೇ ಟ್ರೀಟ್ಮೆಂಟ್ ಮಾಡ್ಕೋಬೇಕಂತಿಲ್ಲ. ಓಕೆ, ಈಗ ಇಂಪ್ಲಾಂಟ್ ಹಾಕ್ಬೇಕಂದ್ರೆ ಒಂದು ಯಾರೋ ಒಂದು ಲೇಬರ್ ಕ್ಲಾಸ್ ಬಂದ್ರೂ ನಾವು ಅವ್ರಿಗೆ ಇಂಪ್ಲಾಂಟ್ ಮಾಡಬೇಕು. ಓಕೆ, we consider that ನಮ್ದು ಕೆಲವೊಂದು ಟ್ರಸ್ಟ್ ಇದೆ, ನಾವು ಟ್ರಸ್ಟ್ ವತಿಯಿಂದ ಸಹಾಯ ಮಾಡ್ತೇವೆ. So it is like sir, ಹಣ ಗಳಿಸ್ಲಿಕ್ಕೆ ತುಂಬ ಹಾದಿ ಇದೆ. This is not the only platform, but ನಮ್ದು ಮೋಟೋ ಬೇರೆ ಇದೆ, ಸರ್ವಿಸ್ ಜನರಿಗೆ ರೀಚ್ ಆಗ್ಬೇಕು 100%. ಈಗ ಪೇಷಂಟ್ಸ್ ಬರ್ತಾರೆ, ನನಗೆ every patient sir, adult patient ಬಂದಾಗ ಅಂದರೆ ವಯಸ್ಕರು, ನಾನು ಅವರಲ್ಲಿ ನಮ್ಮ ಅಪ್ಪ ಅಮ್ಮ ಕಾಣ್ತೇನೆ. ನನ್ಗೆ ಎವ್ರಿ ಟೈಮ್ ಅವ್ರು ಬಂದಾಗ ನನಗೆ ಅನಿಸ್ತದೆ ನಮ್ಮ ಅಪ್ಪ ಅಮ್ಮ ಜೋಡಿಯಿಂದ ಬಂದಾಗ ನಾನು ನಮ್ಮ ಡ್ಯಾಡಿಗೆ ಮಿಸ್ ಮಾಡ್ಕೊಳ್ತೇನೆ, ಅಯ್ಯೋ ನಮ್ಮ ಅಮ್ಮ ಕರ್ಕೊಂಡು ಬರ್ಲಿಕ್ಕೆ ಯಾರಿಲ್ಲ, ಯಾರಾದರೂ ಒಬ್ಬರೇ ಬಂದಾಗ ನನ್ಗೆ ಹಿಂಗೆ ಅನಿಸ್ತದೆ, ನಮ್ಮ ಅಮ್ಮನ ಥರ ಇವರು ಯಾರೂ ಇಲ್ಲ, we should take utmost care. ಅವರಿಗೆ ಹಿಂಗೆ ಫೀಲ್ ಮಾಡ್ಬೇಕಂದ್ರೆ ನಾವಿದ್ದೇವೆ. ಎಷ್ಟೋ ಮಂದಿ ಪೇಷಂಟ್ ಹೇಳ್ತಾರೆ ನೀವೇ ನಮ್ಮ ಮಗಳ ಥರ ಇದ್ದೀರಿ, ನಾನು ಅವ್ರಿಗೆ ಹೇಳ್ತೇನೆ ನೀವು ನಮ್ಮ ಅಪ್ಪ ಅಮ್ಮನ ಥರ ಇದ್ದೀರಿ. So that is a bond sir, that is how we are there.
Okay, service motto.
Yes
ಇದರ ಮಧ್ಯೆ ನೀವು ಇಷ್ಟು ಬ್ಯುಸಿ ಮಧ್ಯೆ ಈ ಕೆಲವರು ಕಾಮೆಂಟ್ ಹಾಕ್ಬೋದು, ಇದಕ್ಕೆ ವಾದ ಮಾಡ್ಬೋದು, ನೀವು ನಿಮ್ಮ ಪರ್ಸ್ನಲ್ ಲೈಫ್ ಕಳ್ಕೊತಾ ಇದ್ದೀರಿ, ನಿಮ್ಮದು ಅಂತ ಲೈಫ್ ಇಲ್ವಾ, ಏನು how do you justify that?
sir, I think concentrate ಮಾಡಬೇಕು, ಮಾಡಬಾರ್ದಂತಿಲ್ಲ, but at the same time ನಾವು we try to manage. ಏನೋ ಒಂದು ಕಡೆ ಏನೋ ಪ್ರೋಟೀನ್, ಕಾರ್ಬೋಹೈಡ್ರೇಟ್, ಬ್ಯಾಲೆನ್ಸ್ ಡಯಟ್ ಎಲ್ಲೋ ಒಂದು ಕಡೆ ತಿಂತಿರ್ತೇವೆ. ಬಟ್
ಅಥವಾ ನೀವೆಲ್ಲ ಹೋಗೋದಿರುತ್ತೆ, ಸುತ್ತಾಡೋದಿರುತ್ತೆ, ನೀವೊಂದಷ್ಟು ಜಗತ್ತು ನೋಡೋದಿರುತ್ತೆ, ಅಂಥದ್ದೆಲ್ಲ ಏನು?
ಸರ್ ಅಷ್ಟು ಟೈಮ್ ನಾವಂತೂ ಕೊಡಲ್ಲ. ಯಾಕಂದರೆ ಒಂದು ಸರ್ತಿ ನಾವು ಎಲ್ಲಾದರೂ 10 days 15 days ಆ ಥರ ಹೋದರೆ ಪೇಷಂಟ್ಸಿಗೆ ತುಂಬ ಪ್ರಾಬ್ಲಮ್ ಆಗ್ತದೆ. So maximum some time maybe 2 or 3 days gap ತೊಗೊಂಡು ಅದು ಅಪಾಯಿಂಟ್ಮೆಂಟ್ಸ್ ಹೋಲ್ಡ್ ಮಾಡಿ ಪೇಷಂಟ್ ಗದ್ದಲ ಆಗದೇ ಇರುವಂಗೆ ಮಾಡಿ we manage.
ವಾ ವಾ, ಸೊ ಈ ಸೇವೆ ನಿಲ್ಲಂಗಿಲ್ಲ.
ಇಲ್ಲ ಸರ್.
Very nice. But ಇಷ್ಟು ಶ್ರಮಪಟ್ಟು ಮಾಡ್ತಿದ್ರಲ್ಲ, ನಿಮ್ಮ ವರ್ಕ್ಸು ರೆಕಗ್ನೈಸ್ ಆಗ್ತಿದಾವ ಯಾವ್ದಾದ್ರು ಅವಾರ್ಡ್ಸ್, ರೆಕಗ್ನಿಷನ್ಸ್?
ಹಾಂ, ತುಂಬ ಇದೆ ಸರ್. ಲಾಸ್ಟ್ ಟೈಮ್ ನೀವು ಇದು ಮಾಡಿದವ್ರು ನಮಗೆ ಬೆಸ್ಟ್ Dental ಚೈನ್ ಅಂತ ಇದಿದೆ, ಅವಾರ್ಡ್ ಇದೆ ಸರ್. ಈಗ ಕೆಲವೊಂದು ಅವಾರ್ಡ್ಸ್ ಲೈಕ್ ಬೆಂಗಳೂರು ರತ್ನ ಇದೆ, ಆಮೇಲೆ ನಮ್ಮದು ಬೆಸ್ಟ್ Dental ಚೈನ್ ಅಂತ ರಿಕಗ್ನೈಸ್ ಆಗಿದೆ. ಸೊ ಆ ಥರ ಮಲ್ಟಿಪಲ್ ಅವಾರ್ಡ್ಸ್ ಇದೆ.
ಬಟ್ ಏನು ಅವಾರ್ಡ್ ಬರಲಿ ಬಿಡಲಿ, ಜನ ಖುಷಿಯಾಗಿ ಹೋಗ್ತಲ್ಲ, ಅದು ನಿಮ್ಮ ದೊಡ್ಡ award.
ಅದು ಭಾಳ important sir.
Okay, so are you money minded? So
I don't think so sir. ನಾನು ಮನಿ ಮೈಂಡೆಡ್ ಇದ್ದರೆ ಇವತ್ತೆಲ್ಲೋ ಇರ್ತಿದ್ದೆ ಸರ್, ನನಗೆ ಅನ್ಸೋದಿಲ್ಲ.
very nice, super. Thanks ಅಮ್ಮ, ಹೀಗೆ ನಿಮ್ಮ ಸೇವೆ ಸಪೋರ್ಟ್ ಇರಲಿ. ಧನ್ಯವಾದ ಸರ್. ಈಗ ಕಳೆದ ಸರ್ತಿ ನಾವು ವಿಡಿಯೋ ಮಾಡಿದಾಗ ಕೆಲವರು ಕಾಲ್ಸು ಅಥವಾ ಕರೆಗಳು ಕರೆ ಮಾಡಿದ ಕರೆಗಳು ಸರಿಯಾಗಿ ಸ್ವೀಕಾರ ಆಗ್ತಿಲ್ಲ ಅಂತ ಕೆಲವರು ದೂರುಗಳಿದ್ದಾವೆ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಿ, ಏನು ಕ್ಲಾರಿಟಿ ಕೊಡ್ತೀರಿ?
ಇಲ್ಲ, ಅದು ಆಗಿದ್ದು ನಿಜ. ಏನಾಯಿತು ಅಂದರೆ, ಸಡನ್ನಾಗಿ ನಿಮ್ಮದು ವಿಡಿಯೋ ಬರೋದಕ್ಕೋ ಅಥವಾ ನಮ್ಮದೆಲ್ಲ ಹಳೆ ಪೇಷಂಟ್ಗಳು ಸಡನ್ನಾಗಿ ಹೆವಿ ರಶ್ ಆಗಿಬಿಡ್ತು, ತುಂಬ ಕಾಲ್ಸ್ ಬರೋಕ್ಕೆ ಸ್ಟಾರ್ಟ್ ಆದವು. ಅವಾಗ ನಮ್ದು ಎರಡೇ ನಂಬರ್ ಇದ್ದಿದ್ದು. ಹಿಂಗಾಗಿ ಆ ಎರಡು ನಂಬರ್ ಬ್ಯುಸಿ ಬಂದಾಗ ಬೇರೆಯವ್ರು ಯಾರೇ ಕಾಲ್ ಮಾಡಿದ್ರು ನಮಗೆ ರಿಸೀವ್ ಮಾಡೋಕೆ ಆಗ್ತಾ ಇರಲಿಲ್ಲ. ಅದಕ್ಕೆ ಇವಾಗ ಏನು ಮಾಡಿದ್ವಿ ಅಂದರೆ IVR setup ಅಂತ ಮಾಡಿದ್ವಿ. IVR setup ಅಂದರೆ ಈ ಕಾಲ್ಸನ್ನು ಡೈವರ್ಟ್ ಆಗಿ ಎರಡೇ ನಂಬರ್ ಇದ್ರೂ ಡೈವರ್ಟ್ ಆಗಿ 10 ಜನ at a time call receive ಮಾಡ್ತಾರೆ.
ಅಕಸ್ಮಾತ್ ಯಾರು ರಿಸೀವ್ ಮಾಡೋಕ್ಕಾಗಲಿಲ್ಲ, ಅದು ಮೀರಿ ರಶ್ ಇದ್ರೆ ಏನು ಮಾಡ್ತೀವಿ ಅಂದರೆ ಆ ಕಾಲ್ ರೆಕಾರ್ಡ್ ಆಗಿರುತ್ತೆ, ಕಾಲ್ ನಂಬರ್ ರೆಕಾರ್ಡ್ ಆಗಿರುತ್ತೆ, ಅದನ್ನ ನೋಡ್ಕೊಂಡು ನಾವು ವಾಪಸ್ ಕಾಲ್ ಮಾಡ್ತೀವಿ. ತುಂಬ ಜನಕ್ಕೆ ಅನಾನುಕೂಲ ಆಗಿದೆ, ತುಂಬ ಜನ ನಮ್ಗೆ ಬಂದು ಹೇಳಿದ್ದಾರೆ, ಸರ್ ಕಾಲ್ಸ್ ರಿಸೀವ್ ಮಾಡ್ತಾಯಿಲ್ಲ, ಕಾಲ್ಸ್ ರಿಸೀವ್ ಮಾಡ್ತಾಯಿಲ್ಲ ಅಂತ ಹೇಳ್ಬಿಟ್ಟು. ಆ ಪ್ರಾಬ್ಲಮನ್ನು ನಾವು ಆದಷ್ಟು ತಕ್ಕ ಮಟ್ಟಿಗೆ ಈ ಸದ್ಯಕ್ಕೆ ನಾವು ಸಾಲ್ವ್ ಮಾಡಿದ್ದೀವಿ. ಅದು ಒಂದು. ಪ್ಲಸ್ ಇನ್ನೂ ಒಂದು ಅಡ್ರೆಸ್ ಬಗ್ಗೆ ತುಂಬ ಜನ ಹೇಳ್ತಾ ಇದ್ರು, ಅಡ್ರೆಸ್ ಸಿಗ್ತಾ ಇಲ್ಲ, ಅಡ್ರೆಸ್ ಸಿಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು.
ಹೌದು, ಹಾಂ,
ಅವತ್ತು ನೀವು ಹೇಳಿದ್ರಿ ಇದು ದರ್ಶನ್ ಮನೆ ಪಕ್ಕ, ಸ್ಪರ್ಶ್ ಹಾಸ್ಪಿಟಲ್ ಪಕ್ಕ ಅಂತ ಕ್ಲಿಯರ್ ಆಗಿ ಹೇಳಿದ್ರಿ. ಅಂದ್ರೂ ಕ್ಲಿಯರ್ ಆಗಿ ಅಡ್ರೆಸ್ ಗೊತ್ತಾಗ್ತಾ ಇರಲಿಲ್ಲ, ತುಂಬಾ ಜನ ಕಂಪ್ಲೇಂಟ್ ಮಾಡ್ತಾ ಇದ್ರು. ಅದಕ್ಕೆ ಈ ಸರಿ ಇನ್ನೊಂದ್ಸಲಿ ಕ್ಲಾರಿಫೈ ಮಾಡ್ತಾ ಇದ್ವಿ. ನಮ್ಮ ಕ್ಲಿನಿಕ್ ಇರೋದು ದರ್ಶನ್ ಮನೆ ಅಂತ ಹೇಳ್ಬೋದು, ಇಲ್ಲ ಸ್ಪರ್ಶ್ ಹಾಸ್ಪಿಟಲ್ ಮಧ್ಯಾಹ್ನ ಇರೋದು. ಸೊ ಫೋನ್ ನಂಬರ್ ಕಳಿಸಿರ್ತೀವಿ, ಅದು ಏನು ಅಡ್ರೆಸ್ ಗೊತ್ತಾಗಿಲ್ಲ ನೀವು ಬೇಕಾದ್ರೆ ನೀವು ನಮ್ಗೆ ಕಳಿಸಿ, ನಾವು ನಿಮ್ಗೆ ಲೊಕೇಶನ್ ಶೇರ್ ಮಾಡ್ತೀವಿ.
ಇದನ್ನು ಎಕ್ಸ್ಪ್ರೆಸ್ Dental ಅಂತ ಕರಿತೀರಿ, ಅದ್ರ ರಶ್ ಜಾಸ್ತಿ ಇರುತ್ತೆ, ವೇಟಿಂಗ್ ಜಾಸ್ತಿ ಇರುತ್ತೆ ಅಂತಾರೆ.
ಸೊ ಇದು ಹೊಸ ಆಸ್ಪತ್ರೆ ಆದಮೇಲೆ ನಾವೇನು ಅನ್ಕೊಂಡಿದ್ವಿ, ಸ್ಟಾರ್ಟಿಂಗ್ ಒಂದು 5 ಚೇರ್ ಮಾತ್ರ ಇತ್ತು. ಸೊ ಅಷ್ಟಲ್ಲಿ ಮ್ಯಾನೇಜ್ ಮಾಡ್ಬೋದು ಅಂತ. ಹೆಂಗೆ ರಶ್ ಜಾಸ್ತಿ ಆಗ್ತಾ ಹೋಯ್ತಂದ್ರೆ ನಾವು ಮತ್ತೆ ಯೂನಿಟ್ 2, ಯೂನಿಟ್ 3 ಅಂತ ಆ್ಯಡ್ ಮಾಡಿಬಿಟ್ಟು, ಯೂನಿಟ್ 4 ಅಂತ ಆ್ಯಡ್ ಮಾಡಿಬಿಟ್ಟು ಸದ್ಯಕ್ಕೆ ಹೊಸ ಆಸ್ಪತ್ರೆಯಲ್ಲಿ ಇವಾಗ 20 ಚೇರ್ಸನ್ನು ಹಾಕಿದ್ದೀವಿ. ಹಳೆ ಆಸ್ಪತ್ರೆಯಲ್ಲಿ 10 ಚೇರ್ಸ್ ಬೇರೆ ಇದೆ. ಇವಾಗೆಲ್ಲ ಅದನ್ನು ಆದಷ್ಟು ನಾವು ತಕ್ಕ ಮಟ್ಟಿಗೆ ನಾವು ಅದನ್ನು ಕಂಟ್ರೋಲ್ ಮಾಡಿದ್ದೀವಿ. ಸೊ ಇವಾಗೇನು ಅಷ್ಟೊಂದೇನು ಜನಕ್ಕೆ ವೇಟಿಂಗ್ ಪೀರಿಯಡ್ ಇರಲ್ಲ. ನಮ್ಮ ಪ್ರಯತ್ನ ನಾವು ಮಾಡಿಬಿಟ್ಟು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಾವು ನಿಮಗೆ ಎಷ್ಟು ಫಾಸ್ಟಾಗಿ ಆಗುತ್ತೋ ಅಷ್ಟು ಫಾಸ್ಟಾಗಿ ಮಾಡಿಕೊಡ್ತಾ ಇದ್ದೀವಿ.
ಆಮೇಲೆ ಇವುಗಳ ಯಶಸ್ಸಿನ ರೇಟು ಅಥವಾ ಸಕ್ಸಸ್ ರೇಟು Dental ಚಿಕಿತ್ಸೆದು ಹೇಗಿರುತ್ತೆ ಸರ್?
ಯಾವುದೇ ಮೆಡಿಕಲ್ ಟ್ರೀಟ್ಮೆಂಟ್ ಆಗಲಿ, ಯಾವುದೇ ಡಾಕ್ಟರ್ ಆಗಲಿ, ಯಾವುದೇ ಆಪ್ರೇಷನ್ ಆಗಲಿ, ಆ್ಯಸ್ ಎ ಡಾಕ್ಟರ್ ನಾವು ಪ್ರಯತ್ನ ಮಾಡ್ತೀವಿ, 100% ನಿಮಗೆ ಸರಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಸೊ Dental ಟ್ರೀಟ್ಮೆಂಟ್ಸ್ ಅಂತೂ ತುಂಬ ಕಾಂಪ್ಲಿಕೇಟೆಡ್ ಇರ್ತದೆ. ಯಾಕೆ ನಾವು ಬಾಯಲ್ಲಿ ವರ್ಕ್ ಮಾಡ್ತೀವಿ, ಬಾಯಲ್ಲಿ ಎಷ್ಟೋ ಸೆನ್ಸ್ ಆರ್ಗನ್ಸ್ ಇರ್ತದೆ. ಬಾಯಲ್ಲಿ ಒಂದು ನೀವು ಅಡಿಕೆ ಹೋಳು ಬರಲಿ ಅಥವಾ ಒಂದು ಲೈಕ್ ಒಂದು ಕೂದಲು ಬಂದರೂ ಸಹ ಗೊತ್ತಾಗ್ತದೆ. ಅಂಥದ್ರಲ್ಲಿ ನಾವು ನಿಮ್ಮ ಬಾಯಲ್ಲಿ ನಿಮಗೆ ಹಲ್ಲು ಕಟ್ತೀವಿ, ಕ್ಯಾಪ್ ಹಾಕ್ತೀವಿ, ಇಂಪ್ಲಾಂಟ್ ಅಂತ ಸ್ಕ್ರೂ ಹಾಕ್ತೀವಿ. ಸ್ವಲ್ಪ ಏನಾದ್ರು ವ್ಯತ್ಯಾಸ ಇದ್ರೂ ಜನಕ್ಕೆ ಸ್ವಲ್ಪ ಅದು ಕಂಫರ್ಟಬಲ್ ಇರಲ್ಲ. ಅಂದ್ರೂ ನಮ್ಮ ಆಸ್ಪತ್ರೆಯಲ್ಲಿ ಆದಷ್ಟು ಎಷ್ಟು ಪ್ರಿಸೈಸ್ ಆಗುತ್ತೋ, ಸೊ ನಾವು 100% ಪ್ರಯತ್ನ ಮಾಡಿದ್ರು ಕೆಲವೊಂದ್ಸರಿ 95%, 98% ಸಕ್ಸಸ್ ಆಗಿರ್ತದೆ. ಬಟ್ ಮಿಕ್ಕಿರೋದು ಏನೇ ಪ್ರಾಬ್ಲಮ್ ಇದ್ರೂ ಮತ್ತೆ ನಾವು ಅದನ್ನೇನು ಮಾಡ್ತೀವಿ, ಸರಿಪಡಿಸ್ತೀವಿ. ಎಲ್ಲರಿಗೂ 100ಕ್ಕೆ 100ರಷ್ಟು ಸ್ಯಾಟಿಸ್ಫೈ ಮಾಡೋದು Dental ಟ್ರೀಟ್ಮೆಂಟ್ಸ್ ಅಲ್ಲಿ ತುಂಬ ಕಷ್ಟ.
ಸರ್, ಕ್ಲಿಪ್ ಟ್ರೀಟ್ಮೆಂಟ್ ಬಗ್ಗೆ ಬಹಳ ಕೇಳ್ತಾರೆ ಜನ, ಅದ್ರ ಬಗ್ಗೆ ಇನ್ನೊಂದಷ್ಟು ವಿಷಯ ಹೇಳ್ಬೋದಾ ಕ್ಲಿಪ್ ಟ್ರೀಟ್ಮೆಂಟ್ ಬಗ್ಗೆ?
ಸಿ, ಕ್ಲಿಪ್ ಟ್ರೀಟ್ಮೆಂಟ್ ಅಂದರೆ ಈಗ ಅಲ್ಲು ಉಬ್ಬಲ್ಲಿದ್ರೆ, ಸೊ ಅಲ್ಲಿನ ಮಧ್ಯೆ ಗ್ಯಾಪ್ ಇದ್ರೆ, ಅಥವಾ ಕ್ರೌಡಿಂಗ್ ಅಂತ ಕರಿತೀವಿ, ಅಲ್ಲೂ ಒಂದ್ರ ಮೇಲೆ ಒಂದು ಹಲ್ಲಿದ್ರೆ ಅವಾಗ ನಾವು ಕ್ಲಿಪ್ ಹಾಕ್ತೀವಿ. ಸೊ ಕ್ಲಿಪ್ ಟ್ರೀಟ್ಮೆಂಟು ತುಂಬ ವೆರೈಟಿ ಇದೆ. ಅದ್ರಲ್ಲಿ ಮೆಟಲ್ ಬ್ರೇಸಸ್ ಅಂತ ಹಾಕ್ತೀವಿ, ಲಿಂಗ್ವಲ್ ಒಳಗಡೆಯಿಂದ ಕ್ಲಿಪ್ ಹಾಕ್ತೀವಿ, ಈ ಥರ ಬೇರೆ ಬೇರೆ ಕ್ಲಿಪ್ ಬರ್ತದೆ. ಈ ಥರ ಮೆಟಲ್ ಇರ್ತದೆ ಕ್ಲಿಪ್ಪು, ಆಮೇಲೆ ಸೆರಾಮಿಕ್ ಅಂತ ವೈಟ್ ಕಲರ್ ಬರ್ತದೆ, ಅಲ್ಲಿ ಥರನೇ ಇರ್ತದೆ.
ಅಯ್ಯೋ, ಇದು ನೋಡಿ ಹಲ್ ಥರನೇ ಇದೆ, ಗೊತ್ತಾಗ್ತಿಲ್ಲ. ಆದರೆ ಇದು ಇನ್ನೊಂದು ವೆರೈಟಿ, ಇದು ಸ್ಟೀಲ್ ಇರೋದು.
ಇನ್ನು ಒಂದು ಒಳಗಡೆಯಿಂದ ಕ್ಲಿಪ್ ಹಾಕ್ತೀವಿ, ಆಚೆಯಿಂದ ಕಾಣಿಸೋದೇ ಇಲ್ಲ ಅದು.
ಸೊ ನೋಡಿ, ಇಲ್ಲಿ ಒಳಗಡೆಯಿಂದನೂ ಒಂದು ಕ್ಲಿಪ್ ಇದೆ ಆ್ಯಕ್ಚುಲಿ, ಇದು ಈ ಥರ.
ಸೊ ಇದೇನು ಹೊರಗಡೆ ಕ್ಲಿಪ್ ಇದೆ, ಅದೇ ಥರ ಒಳಗಡೆ ಇರ್ತದೆ.
ಅದು ಕಾಣಿಸ್ಬಾರ್ದು ಅಂತ.
ಓಕೆ. ಕೆಲವ್ರಿಗೆ ಅದು
ಈಗ ಕೆಲವೊಬ್ರು ಸೆಲೆಬ್ರಿಟೀಸ್ ಬರ್ತಾರೆ ಅಥವಾ ಕಾಲೇಜ್ ಹೋಗೋರು ಬರ್ತಾರೆ ಅಥವಾ ಜಾಬ್ ಮಾಡ್ತಾ ಇರ್ತಾರೆ, ಅವ್ರು ಕ್ಲಿಪ್ ಟ್ರೀಟ್ಮೆಂಟ್ ಸೊ ಆಗ್ತಾರೆ ಗೊತ್ತಾಗಬಾರ್ದು, ಆ ಥರದ್ದೆಲ್ಲ ಇವೆಲ್ಲ ಆಪ್ಷನ್ಸ್ ಇದೆ. ಇದ್ರ ಜೊತೆ ಇವಾಗ ಲೇಟೆಸ್ಟ್ ಅಲೈನರ್ಸ್ ಅಂತ ಬಂದಿದೆ. ಅಲೈನರ್ಸ್ ಅಂದ್ರೆ ಅದು ಪ್ಲೇಟ್ಸ್ ರೆಡಿ ಮಾಡಿ ಕೊಟ್ಬಿಡ್ತೀವಿ ನಿಮಗೆ. ನಿಮ್ಗೆ ಏನೇನು ಟ್ರೀಟ್ಮೆಂಟ್ ಆಗಬೇಕು ನೆಕ್ಸ್ಟ್ ಒಂದು ವರ್ಷದ್ದು, 1.5 ವರ್ಷದ್ದು ಕಂಪ್ಲೀಟ್ ಡಿಜಿಟಲಿ ಅದನ್ನು ರೆಡಿ ಮಾಡಿ ನಿಮಗೆ ಕಂಪ್ಲೀಟ್ ಸೆಟ್ಟನ್ನು ನಿಮ್ಗೆ ಕೊಟ್ಬಿಡ್ತೀವಿ. ಅದೇನು ಮಾಡ್ಬೇಕಾದ್ರೆ ಒನ್ಸ್ ಇನ್ 15 ಡೇಸ್ ನೀವು ಚೇಂಜ್ ಮಾಡ್ತಾ ಹೋಗ್ಬೇಕು. ಪ್ರತಿ ತಿಂಗಳು ಆಸ್ಪತ್ರೆ ಬರಬೇಕು, ತೋರಿಸ್ಬೇಕು, ಆ ಅವಶ್ಯಕತೆ ಇರಲ್ಲ. ಅದು ಒಂದು ಈಗ ಲೇಟೆಸ್ಟ್ ಬಂದಿದೆ. ಲೇಟೆಸ್ಟ್ ಅನ್ನೋದಕ್ಕಿಂತ that is one of the treatment mode. ಅಂದರೆ ಅದೇ ಲೇಟೆಸ್ಟು ಅದೇ ಬೆಸ್ಟ್ ಅಂತ ಹೇಳೋಕ್ಕಾಗಲ್ಲ. ಹಂಗೆ ನೋಡ್ರೆ ನಾವು ಏನು ಮಾಡ್ತಾ ಇದೀವಿ ರೆಗ್ಯುಲರ್ ಆರ್ಥೋ ಟ್ರೀಟ್ಮೆಂಟ್, ನಾವೇನು ಮೆಟಲ್ ಬ್ರೇಸಿಸು ಅಥವಾ ಸೆರಾಮಿಕ್ ಅಂತ ಇದಲ್ಲ, ಅದು ಯಾವಾಗಲೂ ಗೋಲ್ಡ್ ಸ್ಟ್ಯಾಂಡರ್ಡು. ಅದು ನಿಮ್ಮ ಡೆಂಟಿಸ್ಟ್, ಆರ್ಥೋಡಾಂಟಿಸ್ಟ್, ಕ್ಲಿಪ್ ಹಾಕೋ ಸ್ಪೆಷಲಿಸ್ಟ್ ಅಂತ ಸೂಪರ್ವಿಷನಲ್ಲಿ ಆಗುತ್ತೆ. ಪ್ರತಿ ತಿಂಗಳು ಅಬ್ಸರ್ವ್ ಮಾಡ್ತೀವಿ, ಏನಾದ್ರು ವ್ಯತ್ಯಾಸ ಇದ್ರೆ ನೋಡ್ತೀವಿ. ಅಲೈನರ್ಸ್ ಏನಾಗ್ಬಿಟ್ಟಿದೆ, ಒಂಥರ ಫ್ಯಾಷನ್ ಥರ ಆಗ್ಬಿಟ್ಟಿದೆ. ಜನ ಏನು ಅನ್ಕೊಂತಾರೆ ಅಂದರೆ ಅದೇ ಬೆಸ್ಟ್ ಟ್ರೀಟ್ಮೆಂಟು, ಅಂದರೆ it is like taken over all the conventional method, ಅಂದರೆ ಹಳೆ ಮೆಥಡ್ಗಿಂತ that is the best ಅಂತ ಅನ್ಕೊಂಡಿದ್ದಾರೆ. ಅದು ಒನ್ ಆಫ್ the options. ಎಷ್ಟೋ ಟ್ರೀಟ್ಮೆಂಟ್ಸನ್ನು ನಾವು ಅಲೈನರ್ಸಲ್ಲಿ ಮಾಡೋಕ್ಕಾಗಲ್ಲ, ಅದನ್ನು ನಾವು ರೆಗ್ಯುಲರ್ ಮೆಥಡಲ್ಲಿ ಮಾಡ್ಬೋದು. ಅಲೈನರ್ಸ್ ಎಲ್ಲರಿಗೂ ಯೂಸ್ ಆಗಲ್ಲ, ಕಾಂಪ್ಲಿಕೇಟೆಡ್ ಪ್ರೊಸೀಜರ್ಸ್ ಇದ್ದರೆ ಅಲೈನರ್ಸ್ ಯೂಸ್ ಆಗಲ್ಲ. ಇತ್ತೀಚೆಗೆ ಏನಾಗಿದೆ ಅಂದರೆ ಈಗ ಕಮರ್ಷಿಯಲ್ ಆಗಿಬಿಟ್ಟಿದೆ. ಇವನ್ ಡೆಂಟಿಸ್ಟ್ ಇರ್ಲಾರ್ದವರು ಕಂಪ್ನಿಗಳು ಅಲೈನರ್ಸನ್ನು ರೆಡಿ ಮಾಡಿ ಅವರು ಸೇಲ್ ಮಾಡ್ತಾ ಇದ್ದಾರೆ.
ಓಹೋ, same like any some readymade product.
ಹೌದು, ಅದಕ್ಕೆ ಎಷ್ಟೋ ಜನ ನಮ್ಮ celebrities, even cricket famous celebrities ಅದಕ್ಕೆಲ್ಲ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ದಾರೆ. ಸೊ it's a business ಅಂತ ಮಾಡ್ತಾ ಇದ್ದಾರೆ. ಲೈಕ್ ಆದಷ್ಟು ಅದರಿಂದ ಹೋಗಬೇಡಿ. If it is required, ಅದು ಒನ್ ಆಫ್ the options, ಅದು ಒಂದು ಟ್ರೀಟ್ಮೆಂಟ್ ಮೋಡು, ಅದು ಬೆಸ್ಟು ಅಂತ ಹೇಳೋಕ್ಕಾಗಲ್ಲ.
ಆ್ಯಂಡ್ ಎಕ್ಸ್ಪೆನ್ಸಿವ್ ಅಂತ ಕೂಡ ಅಂತಾರೆ Dental ಚಿಕಿತ್ಸೆನ.
ಸಿ, Dental ಟ್ರೀಟ್ಮೆಂಟ್ಸ್ ಎಕ್ಸ್ಪೆನ್ಸಿವ್ ಅಲ್ಲ, ಡಿಲೇ is expensive. ನೀವು ಟ್ರೀಟ್ಮೆಂಟನ್ನು ಆದಷ್ಟು ನೀವು ಪ್ರತಿ ವರ್ಷ ಚೆಕಪ್ ಮಾಡಿಸಿ, ಪ್ರತಿ 6 ತಿಂಗಳು ಒಂದ್ಸಲ ಚೆಕಪ್ ಮಾಡಿಸಿ, ನೀವು ಪ್ರಾಪರಾಗಿ ಮೇಂಟೈನ್ ಮಾಡಿ, ಅಲ್ಲಿ ವರ್ಷಕ್ಕೆ ಒಂದ್ಸಲ ಅಲ್ಲಿ ಕ್ಲೀನಿಂಗ್ ಮಾಡಿಸ್ಕೊಂಡು, ಸೊ ಡೆಂಟಿಸ್ಟ್ ಹೇಳೋದು ಪ್ರಾಪರ್ ಗೈಡ್ಲೈನ್ಸ್ ಫಾಲೋ ಮಾಡಿದ್ರೆ ಯಾವುದೂ Dental ಚಿಕಿತ್ಸೆ ಅವಶ್ಯಕತೆ ಇರಲ್ಲ. ಆಮೇಲೆ ಸ್ಟಾರ್ಟಿಂಗ್ ಸ್ಟೇಜ್ ಇರುತ್ತೆ, ಸ್ಮಾಲ್ ಉಳ್ಕಲ್ಲಾಗಿದೆ, ಚಿಕ್ಕದಾಗಿ ಉಳ್ಕಲ್ಲಾಗಿರುತ್ತೆ. ಆ ಜನ ಏನು ಮಾಡ್ಬಿಡ್ತಾರೆ, ನೆಗ್ಲೆಕ್ಟ್ ಮಾಡ್ತಾರೆ ಅಥವಾ ಅವ್ರಿಗೆ ಗೊತ್ತೂ ಆಗಲ್ಲ. ಸೊ ಆಸ್ಪತ್ರೆಗೆ ಬಂದಾಗ ನಾವು ನೋಡ್ತೀವಿ, ಚೆಕ್ ಮಾಡ್ತೀವಿ, ಸ್ಮಾಲ್ ಹೋಲ್ ಇದ್ರೆ ಫಿಲಪ್ ಮಾಡ್ತೀವಿ, ಅದೆಲ್ಲ ಖರ್ಚು ಜಾಸ್ತಿ ಬರಲ್ಲ. ಅಕಸ್ಮಾತ್ ಡೀಪ್ ಹೋಗಿ ಮತ್ತೆ ರೂಟ್ ಕೆನಲ್ ಮಾಡೋದಾಯ್ತು, ಅಥವಾ ಅದ್ರ ಮೇಲೆ ಕ್ಯಾಪ್ ಹಾಕಬೇಕು, ಅಥವಾ ಅಲ್ಲಿ ಕಿತ್ತಾಕಿ ಇಂಪ್ಲಾಂಟ್ ಹಾಕಬೇಕು, ಅಂಥವೆಲ್ಲ ಚಿಕಿತ್ಸೆ ಮಾಡಿದಾಗ ಎಕ್ಸ್ಪೆನ್ಸಿವ್ ಆಗುತ್ತೆ. ಅದೇ ಪ್ರಾಪರ್ ಮೇಂಟೆನೆನ್ಸ್ ಮಾಡಿದ್ರೆ ಏನೂ ಪ್ರಾಬ್ಲಮ್ ಆಗಲ್ಲ ಒಂದು. ಎರಡನೇದು, ನಮ್ಮ ಆಸ್ಪತ್ರೆಯಲ್ಲಿ ಆದಷ್ಟು ಯಾರೇ ನಿಮ್ಗೆ ಟ್ರೀಟ್ಮೆಂಟ್ ಬಂದ್ರು ನಮ್ಮಲ್ಲಿ ಎರಡು ಥರ ಕ್ಯಾಟಗರಿ ಪೇಷಂಟ್ಸ್ ಟ್ರೀಟ್ ಮಾಡ್ತೀವಿ. ಒಂದು ನಮ್ಮಲ್ಲಿ ಎಲ್ಲ ಸ್ಪೆಷಲಿಸ್ಟ್ ಟೀಮ್ ಇದೆ. ಪ್ರತಿಯೊಂದು ಡೆಂಟಲಲ್ಲೂ ಬೇರೆ ಬೇರೆ ಸ್ಪೆಷಲಿಸ್ಟ್ ಇರ್ತಾರೆ. 7 ಸ್ಪೆಷಲಿಸ್ಟ್ ಇರ್ತಾರೆ ನಮ್ಮ ಡೆಂಟಲಲ್ಲಿ. ಪ್ರತಿಯೊಬ್ಬರು ಸ್ಪೆಷಲಿಸ್ಟು ನಮ್ಮಲ್ಲಿ 4-5 ಜನ ಇದ್ದಾರೆ. ಸೊ ನಿಮಗೆ ಸ್ಪೆಷಲಿಸ್ಟ್ ಅಂತ ಟ್ರೀಟ್ಮೆಂಟ್ ಮಾಡಿದಾಗ ಸ್ವಲ್ಪ ಎಕ್ಸ್ಪೆನ್ಸಿವ್ ಅನ್ನಿಸ್ಬೋದು. ಅದೇ ನಾವು ರೆಗ್ಯುಲರ್ ಟ್ರೀಟ್ಮೆಂಟ್ಸ್ ಅಂದರೆ ರೆಗ್ಯುಲರ್ BDS doctors ಇರ್ತಾರೆ, ಅವ್ರಂತ್ರ ಮಾಡಿಸಿದಾಗ ನಿಮಗೆ ಕಮ್ಮಿ ಟ್ರೀಟ್ಮೆಂಟ್ ಆಗುತ್ತೆ, ಕಮ್ಮಿ ಖರ್ಚಲ್ಲಾಗುತ್ತೆ. ನಮ್ಮಲ್ಲಿ ಎರಡೂ ಥರ ನಿಮಗೆ ಟ್ರೀಟ್ಮೆಂಟ್ ಫೆಸಿಲಿಟಿ ಇರುತ್ತೆ. ಟ್ರೀಟ್ಮೆಂಟ್ ಎಲ್ಲ ಸೇಮ್ ಇರುತ್ತೆ, ಅವ್ರು ಸ್ಪೆಷಲಿಸ್ಟ್ ಇರ್ತಾರೆ ಅಂದ ತಕ್ಷಣ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗ್ಬೋದು. ಬಟ್ ಹೊರಗಡೆ ಕಂಪೇರ್ ಮಾಡಿದ್ರೆ ಟು ಎನಿ ಲೈಕ್ ಈ ಸೆಟಪ್ ಥರ ಕಾರ್ಪೊರೇಟ್ ಕ್ಲಿನಿಕ್ ನೀವು ಕಂಪೇರ್ ಮಾಡಿದ್ರೆ ನಮ್ಮದು whatever reasonable and the best ಅಂತ ಹೇಳ್ಬೋದು.
ಅಂದರೆ Dental ಟ್ರೀಟ್ಮೆಂಟಿಗೆ ಅರ್ಲಿ ಬಂದರೆ ಖರ್ಚು ಕಡಿಮೆ ಆಗುತ್ತಾ?
ಭಾಳ ಕಮ್ಮಿ ಆಗುತ್ತೆ, ಭಾಳ ಅಂದರೆ ಭಾಳ ಕಮ್ಮಿ ಆಗುತ್ತೆ.
ಯಾಕಂದರೆ ಇನ್ನೂ ಪ್ರಾಬ್ಲಮ್ ಜಾಸ್ತಿ ಆಗಿರಲ್ಲ. ಸೊ ಸಿಂಪಲ್ ಅಲ್ವಾ? ಪ್ರಾಬ್ಲಮ್ ಜಾಸ್ತಿ ಇಲ್ದಿರೋ ಕಾರಣಕ್ಕೆ ಸ್ವಲ್ಪ ಚಿಕಿತ್ಸೆನೂ ಕಡಿಮೆ ಮಾಡಬೇಕಾಗತ್ತೆ, ಸೊ ಖರ್ಚು ಕಮ್ಮಿ ಆಗುತ್ತೆ. ಆ ಥರ ಲಾಜಿಕ್ ಅದು ಅಥವಾ ಹೇಗೆ?
ಹೆಂಗಿರುತ್ತೆ ಅಂದರೆ, ಫಾರ್ ಎಕ್ಸಾಂಪಲ್ ಈಗ ಸ್ಮಾಲ್ ಉಳ್ಕಲ್ಲಾಗಿತ್ತು, ಚಿಕ್ಕ ಹೋಲಾಗಿತ್ತು ಅಂದರೆ ಒಂದು 500-1000 ರೂಪಾಯಿದಲ್ಲಿ ಮುಗೀತದೆ. ಅದೇ ಡೀಪ್ ಹೋಗಿ ಪೇನ್ ಆಯಿತು ಅಂದರೆ ರೂಟ್ ಕೆನಲ್ ಮಾಡಬೇಕು, ಅದಕ್ಕೊಂದು 3-4 ಸಾವಿರ ಖರ್ಚು ಮಾಡಬೇಕು, ಮತ್ತೆ ಅದ್ರ ಮೇಲೆ ಕ್ಯಾಪ್ ಹಾಕಬೇಕು. ಈಗ 1000 ರೂಪಾಯಿ ಆಗೋ ಕೆಲಸ 8-10 ಸಾವಿರ ರೂಪಾಯಿ ಖರ್ಚು ಮಾಡಬೇಕಾಗುತ್ತೆ ಡಿಲೇ ಆದರೆ.
ಡಿಲೇ ಆದರೆ. ಈಗ ನೀವು ಒಂದು ಮೆಗಾ ಆಸ್ಪತ್ರೆ ಮಾಡೋಕ್ಕೆ ಹೊರಟಿದ್ದೀರಿ ಅಥವಾ ಮಾಡುವ ಕನಸು ಇಟ್ಕೊಂಡಿದ್ದೀರಿ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್ ಈಗ? ಅಂದರೆ ತುಂಬ ದೊಡ್ಡ ಒಂದು ಸೆಟಪ್ ಮಾಡೋಕ್ಕೆ ಹೊರಟಿದ್ದೀರಿ.
ಸೊ ಏನಾಗಿದೆ ಅಂದರೆ, ಈಗ ನಮ್ಮ ಆಸ್ಪತ್ರೆ ಹಂಗೆ ಬೆಳೀತಾನೆ ಇದೆ, ಪೇಷಂಟ್ಸ್ ಅದೇ ಥರ ಬರ್ತಾ ಇದ್ದಾರೆ, ಅಷ್ಟೇ ನಂಬಿಕೆ ಇಡ್ತಾ ಇದ್ದಾರೆ. ಸೊ ಇವಾಗಿನ ಕೆಪಾಸಿಟಿ ನಾವು ಎಷ್ಟೇ ಮಾಡ್ತೀವಿ ಅಂದ್ರೂ ತುಂಬ ರಶ್ ಆಗ್ತಾ ಇದೆ. ಅದಕ್ಕೆ ಏನಿದೆ ಅಂದರೆ, ನಮ್ಮದೇ ಆದಂಥ ಒಂದು ದೊಡ್ಡ ಆಸ್ಪತ್ರೆ, ಈಗ ಹೆಂಗೆ ನಾರಾಯಣ ಆಸ್ಪತ್ರೆ ಇದೆಯಲ್ಲ, ಹೃದಯಾಲಯ ಇದೆಯಲ್ಲ, ಅದು one of the world's biggest heart centre ಅಂತ ಕರಿಬೋದು. ಅದೇ ಥರ ಡೆಂಟಲಲ್ಲಿ ಸೊ ಇದೇ ಥರ ನಮ್ದೇನು ಸೆಟಪ್ ಇದೆ, ಇದಕ್ಕಿಂತ ಒಂದು 10ರಷ್ಟು ದೊಡ್ಡದು, ಅಂದರೆ ಒಂದು 100-150 ಪೇಷಂಟ್ಸ್ ಅಟ್ ಎ ಟೈಮ್ ನಾವು ನೋಡೋಕ್ಕೆ ಸಾಧ್ಯ ಆಗಬೇಕು. ಆ ಥರ ಸೆಟಪ್ ಮಾಡಬೇಕು ಅಂತ ನಮಗೆ ಆ ಥರ ಡಿಮಾಂಡು ಇದೆ, ಆ ಥರ ಮಾಡಬೇಕು ಅಂತ ಕನಸಿದೆ. ಲೈಕ್ ಆ ಥರ ಮಾಡಿದ್ರೆ ನಮ್ಮದು ಬೆಂಗಳೂರಲ್ಲಿ ಅನ್ನೋದಕ್ಕಿಂತ ಇಡೀ ಲೈಕ್ ಜಗತ್ತಿನಲ್ಲೇ ಒನ್ ಆಫ್ the biggest, ಎಲ್ಲಕ್ಕಿಂತ ಜಗತ್ತಿನಲ್ಲಿ ದೊಡ್ಡದಾದಂಥ Dental ಸೆಂಟರು, not only ದೊಡ್ಡದು, the most sophisticated, ಎಲ್ಲ ಎಕ್ವಿಪ್ಮೆಂಟ್ಸ್ ಇರಬೇಕು, ಪ್ರತಿಯೊಂದು ಸ್ಪೆಷಲಿಸ್ಟ್ ಇರಬೇಕು, ಒಂದೇ ಸೂರಿನಲ್ಲಿ ಎಲ್ಲ ಚಿಕಿತ್ಸೆ ಆಗಬೇಕು, ಪ್ಲಸ್ ವಸತಿ, ಊಟ. ಇವಾಗ ಏನು ಮಾಡ್ತಾ ಇದ್ದೀವಿ ಇದರಷ್ಟೇ ಒಂದು 10ರಷ್ಟು ದೊಡ್ಡದು ಮಾಡಬೇಕು ಅಂತ ನಮ್ಮ ಆಸೆ ಇದೆ. ಅಥವಾ ತುಂಬ ಜನರು ಅದ್ರ ಬಗ್ಗೆ ಮಾತಾಡ್ತಿರ್ತಾರೆ ನಮ್ಮ ಹತ್ರ ಬಂದು.
ಓಕೆ. ಸೊ ಅದಕ್ಕೆ ಇನ್ವೆಸ್ಟರ್ಸ್ನೇನಾದರೂ ನೋಡ್ತೀರಾ ಅಥವಾ ನೀವೇ ಇನ್ವೆಸ್ಟ್ ಮಾಡ್ತೀರಾ ಹೇಗೆ?
ಅಷ್ಟೊಂದು ನಾವು ಇನ್ವೆಸ್ಟ್ಮೆಂಟ್ ನಮ್ಮ ಕಡೆಯಿಂದ ಆಗಲ್ಲ. ಸೊ ಅದಕ್ಕೆ ತುಂಬ ಜನ ಹೂಡಿಕೆದಾರ ಬರ್ತಾ ಇರ್ತಾರೆ, ಕೇಳ್ತಾ ಇರ್ತಾರೆ. ನಾವೇ ಆದಷ್ಟು ಇಷ್ಟು ದಿನ ಅದ್ರ ಬಗ್ಗೆ ಸೀರಿಯಸ್ ಆಗಿರಲಿಲ್ಲ. ಸೊ ಇವಾಗ ಏನು ಅನ್ಕೊಂಡಿದ್ದೇವೆ ಅಂದರೆ, ಯಾರಾದರೂ ಸಾಮಾಜಿಕ ಕಳಕಳಿ ಇರುವಂಥವ್ರು ಬರೀ ದುಡ್ಡು ಮಾಡ್ಬೇಕನ್ನೋದಕ್ಕಿಂತ ದುಡ್ಡು ಮಾಡೋದ್ರ ಜೊತೆಗೆ ಸಾಮಾಜಿಕ ಕಳಕಳಿ ಇರಬೇಕು, ಸ್ವಲ್ಪ ಜನರ ಸೇವೆ ಅಂತ ಭಾವನೆ ಇರಬೇಕು. ಅಂಥವ್ರು ಯಾರು ಬಂದರೆ ನಾವು ಸೀರಿಯಸ್ಲಿ ಈ ಸಲ ಇನ್ವೆಸ್ಟರ್ಸ್ ನಾವು ಕರ್ಕೋಬೇಕು ಅಂತ ಡಿಸೈಡ್ ಮಾಡಿದ್ದೀವಿ.
ನಾವು ಈ ವಿಡಿಯೋ ಮಾಡ್ತಾ ಇರುವಂಥದ್ದು ಸ್ನೇಹಿತರೆ, ಸ್ವತಂತ್ರೋತ್ಸವದ ಶುಭ ಸಂದರ್ಭದಲ್ಲಿ, ಭಾರತಕ್ಕೆ ಸ್ವತಂತ್ರ ಸಿಕ್ಕಂತ 79 ವರ್ಷ ಆಗಿರೋ ಸಂದರ್ಭದಲ್ಲಿ. ಯಾಕಿದು ಬಹಳ ಸಿಂಬಾಲಿಕ್, ಅರ್ಥಪೂರ್ಣ ಅಂತಂದ್ರೆ ಸ್ನೇಹಿತರೆ, ಹಲ್ಲಿನ ಸಮಸ್ಯೆಗಳಿಗೆ ನಾವು ಸ್ವತಂತ್ರ ಪಡ್ಕೋಬೇಕು. ಯಾಕೆ ಗೊತ್ತಾ? ಹಲ್ಲು ನೋವಿದೆಯಲ್ಲ, ಬಹಳ ತೊಂದರೆ ಕೊಡುವಂಥದ್ದು. ನಮ್ಗೆ ಯಾವುದೋ ಬೇರೆ ಥರದ್ದಿದ್ರೆ ಹೇಗೋ ಅದನ್ನು ಡಿಲೇ ಮಾಡ್ಬೋದು, ಮುಂದಕ್ಕೆ ಹಾಕ್ಬೋದು. ಆದರೆ ಹಲ್ಲು ನೋವು ತುಂಬ ಕಾಟ ಕೊಡುತ್ತೆ. ಆಮೇಲೆ ಅದನ್ನು ನಾವು ಸಣ್ಣದು ಅಂತ ಹೇಳಿ ನಾವು ಅದನ್ನು ಉಪೇಕ್ಷೆ ಮಾಡಿದ್ರೆ ಅದು ಹಲ್ಲಿನಿಂದ ಮುಂದಕ್ಕೆ ಸ್ಪ್ರೆಡ್ ಆಗಿ ಅನೇಕ ದೇಹದ ಭಾಗಗಳನ್ನ ಹಾಳು ಮಾಡುತ್ತೆ. ದೀರ್ಘಾವಧಿ ಮೇಲೆ ತುಂಬ ತೊಂದರೆ ಕೊಡುವಂಥ ಸಮಸ್ಯೆ ಹಲ್ಲಿನ ಸಮಸ್ಯೆ. ಆಮೇಲೆ ಅದು ನಾವು ಅನೇಕರು ಅದು ಆ ಕ್ಷೇತ್ರವನ್ನು ಗಮನಿಸೇ ಇಲ್ಲ. ಹಲ್ಲಿನ ಆರೋಗ್ಯ ಬಹಳ ಮುಖ್ಯ ಅಂತ ನಾವು ಇದುವರೆಗೂ ಅನೇಕರು ಗಮನಿಸೇ ಇಲ್ಲ. ಭಾರತದ ಎಷ್ಟೋ ಮಂದಿ ನಾವು ಡೆವಲಪಿಂಗ್ ಕಂಟ್ರೀಸು. ಆದರೆ ಈಗ ಸಕಾಲ ಬಂದಿದೆ, ನಾವೆಲ್ಲರೂ ಹಲ್ಲಿನ ಆರೋಗ್ಯದ ಬಗ್ಗೆ and mouth health of mouth and teeth, tongue ಇವುಗಳ ಬಗ್ಗೆ ಗಮನ ಹರಿಸಲೇಬೇಕು. ಯಾಕೆ ಗೊತ್ತಾ? ಇವು ಹೆಬ್ಬಾಗಿಲು, ನಮ್ಮ ಆರೋಗ್ಯದ ಹೆಬ್ಬಾಗಿಲು. ಯಾಕಂದರೆ ಆಹಾರದ ಸರಪಳಿ ಶುರುವಾಗೋದೇ ಇಲ್ಲಿಂದ. ಸೊ ಹಾಗಾಗಿ ಅದನ್ನು ಅಚ್ಚುಕಟ್ಟಾಗಿ ನೋಡ್ಕೊಳ್ಳೋಣ ಅಂತ ಹೇಳ್ತಾ, ಇಷ್ಟು ಅದ್ಭುತವಾದಂಥ, ಅಷ್ಟು ಸವಿವರವಾದಂಥ ಮಾಹಿತಿಯನ್ನು ಕೊಟ್ಟಂತಹ KDC Dental Hospitals ಮುಖ್ಯಸ್ಥರಾದಂತಹ ಡಾಕ್ಟರ್ ನಿರಂಜನ್ ಪರಮಶೆಟ್ಟಿ ಮತ್ತು ಭಾಗ್ಯ ಮೇಡಮ್ ಇಬ್ಬರಿಗೂ Kalamadhyama ದ ವೀಕ್ಷಕರ ಪರವಾಗಿ ಅನಂತ ಅನಂತ ಧನ್ಯವಾದ ತಮಗೆ. ಇದು ಎರಡನೇ ಸರ್ತಿ ಅವರು Kalamadhyama ಕ್ಕೆ ಬಂದರು, ಆದರೆ ಹೊಸ ಹೊಸ ವಿಚಾರಗಳೊಂದಿಗೆ ಬಂದರು. ಆರೋಗ್ಯದ ವಿಚಾರಗಳು ಕಲಿತಷ್ಟು ಒಳ್ಳೆಯದೇ. ಸೊ ಈ ವಿಡಿಯೋಗಳನ್ನ ನೀವು ನೋಡಿ ನಿಮ್ಮ ಸ್ನೇಹಿತರುಗಳಿಗೆ, ನಿಮ್ಮ ಕುಟುಂಬಕ್ಕೆ ಎಲ್ರಿಗೂ ಹಂಚಿ ಈ ವಿಡಿಯೋನ. ಯಾಕಂದರೆ ನಿಮ್ಮಲ್ಲಿ ಸಮಸ್ಯೆ ಇಲ್ಲದೆ ಇರ್ಬೋದು, ಅಲ್ಲಿ ಯಾರಿಗೂ ಅದು ಉಪಯೋಗ ಆಗಬಹುದು ಅಂತ ಹೇಳ್ತಾ, ನೋಡಿ ಇಲ್ಲಿ ಯಾರೋ ಆಸ್ಪತ್ರೆಗೆ ಬಂದವರು ವಿಡಿಯೋನೇ ತೋರಿಸ್ತಾರೆ. ನೋಡಿ ಸರ್, ಇದು ನನ್ನ ಮಗನ ಆಫೀಸ್ನಲ್ಲಿ ಯಾರೋ ನೋಡಿ ಅವ್ರು ಯಾರಿಗೋ ಕಳಿಸಿ ಕೊನೆಗೆ ಇನ್ನೊಂದು ನಮ್ಮ ರಿಲೇಟಿವ್ ಬಂದಿತ್ತು, ಅವ್ರು ಕರ್ಕೊಂಬಂದಿದ್ದೀನಿ ಅಂತ ಹೇಳಿ. ಸೊ ಆ ರೀತಿ ಆ ಸಮಸ್ಯೆ ಇರೋರಿಗೂ ಕೂಡ ಉಪಯೋಗ ಆಗಲಿ ಅಂತ ಕೇಳ್ತಾ, ಸರ್ ಮತ್ತೊಮ್ಮೆ ತಮಗೆ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ ಸರ್.